ನಾವು ಭಾಳ ಸರ್ತಿ ಬಜೆಟನ್ನು ಹೇಳುವಾಗ ಮೂಗಿಗೆ ತುಪ್ಪ ಒರೆಸುವ ಕೆಲಸವನ್ನು ಮಾಡಿದೆ ಈ ಬಜೆಟ್ ಅಂತ ಹೇಳ್ತೀವಿ. ಈ ಸರ್ತಿ ಮೂಗಿಗೆ ತುಪ್ಪನೂ ಒರೆಸಿಲ್ಲ ಅವರು. ಹೌದಲ್ಲ, ಮೂಗಿದೆ ಅನ್ನೋದನ್ನು ಕೂಡ ಮರೆತು ಬಿಟ್ಟಿದೆ ಸರ್ಕಾರ ಅನ್ನುವಂಥ ಅತ್ಯಂತ ನಿರಾಶಾದಾಯಕವಾಗಿರ್ತಕ್ಕಂಥ ಬಜೆಟ್ ಇದೆ.
ಮೈನಾರಿಟಿ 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 ಹೌದು, ಯಾವ ಯಾರಿಗೆ ಕೊಟ್ಟಿದ್ದಾರೆ ಮೈನಾರಿಟಿ? ಅದೇ ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರಿಗೆ, ಈ ಕಾಂಟ್ರಾಕ್ಟ್ಗಳನ್ನ ತೊಗೊಂಡಿರ್ತಕ್ಕಂಥವ್ರಿಗೆ ವಿಶೇಷವಾಗಿ ಮೀಸಲಾತಿ ಅಂತ. ಸ್ವಾಮಿ, ಅದೇ ಮೈನಾರಿಟಿ ವಿದ್ಯಾರ್ಥಿಗಳು ಪಿ ಎಚ್ ಡಿ ಮಾಡ್ತಕ್ಕಂಥವ್ರು, ಜೆ ಎಮ್ ಏನೋ ಜೆ ಆರ್ ಎಫ್ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ.
ಸಿದ್ದರಾಮಯ್ಯವರು ಯಾವತ್ತೂ ಹೇಳ್ತಿರ್ತಾರೆ ನುಡಿದಂತೆ ನಡೆದ ಸರ್ಕಾರ ಅಂತ. ಆದರೆ ಈ ಬಜೆಟಲ್ಲಿ ಆ ರೀತಿಯಲ್ಲಿ ನಡೆದಿಲ್ಲ ಅನ್ನೋದು ಒಟ್ಟು ಅಭಿಪ್ರಾಯ.
ಬಂಡವಾಳಿಗರಿಗೆ ಖುಷಿ ಕೊಡುವಂಥ ಬಜೆಟು ಬಡವ್ರಿಗೆ ಹೆಂಗೆ ಫೇವರ್ ಆಗಿರೋಕ್ಕೆ ಸಾಧ್ಯ? ಹಾಗಾಗಿ ನಮ್ಗದ್ರಲ್ಲಿ ಅಂಥ ಖುಷಿ ಪಡುವಂಥ ವಿಚಾರಗಳೇನೂ ಇಲ್ಲ.
ಮೂರು ಪಾಯಿಂಟ್ ಏಳು ಒಂದು ಲಕ್ಷ ಕೋಟಿ ಕಳೆದ ವರ್ಷದ್ದು, ಈ ವರ್ಷ ನಾಲ್ಕು ಲಕ್ಷ ಕೋಟಿ. ಸೊ ಇವತ್ತಿನ ಹಣದುಬ್ಬರದ ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲಿ ಅದೇನು ತುಂಬ ದೊಡ್ಡ ಹೆಚ್ಚಳ ಅಲ್ಲ, ಅಥವಾ ಮಹಾನ್ ಬೃಹತ್ ಗಾತ್ರದ ಬಜೆಟ್ ಮಂಡನೆ ಮಾಡಿದ್ದೀವಿ ಅಂತ ಹೇಳೋ ಪ್ರಶ್ನೆಯೂ ಇಲ್ಲ.
ಬಜೆಟನ್ನು ಮಂಡಿಸುವಾಗ ಮಾನ್ಯ ಸಿದ್ದರಾಮಯ್ಯನವರು ಒಳ್ಳೊಳ್ಳೆ ಕವನಗಳನ್ನು, ವಚನಗಳನ್ನು, ಅಂಬೇಡ್ಕರ ಹೇಳಿರುವ ಮಾತುಗಳನ್ನು, ಜ್ಯೋತಿರಾವ್ ಫುಲೆ ಅವರ ಮಾತುಗಳು ಮತ್ತು ಅನೇಕ ಕವಿಗಳ ಕವನ, ಕುವೆಂಪು ಇತ್ಯಾದಿ ಇವ್ರನ್ನ ಕವನಗಳೆಲ್ಲ ಸೇರಿಸಿ ಹೇಳಿದ್ದಾರೆ. ಆದರೆ ಆ ಕವನಗಳ ಆಶಯ ಅಥವಾ ಆ ವಚನಗಳ ಆಶಯನೇ ಬೇರೆ, ಆ ಬಜೆಟ್ನಲ್ಲಿರ್ತಕ್ಕಂಥ ಆಶಯ ಬೇರೆ. ಇದೊಂದು ಅಸಂಬದ್ಧವಾದಂಥ ಜೋಡಣೆ ಅದು. ಅದಕ್ಕೆ ತಕ್ಕ ಇರಬೇಕದು. ಕವನಗಳನ್ನ ತಗೋಬೇಕನ್ನೋ ಸಲುವಾಗಿ ತೊಗೊಳ್ಳೋದು ಅಥವಾ ವಚನಗಳನ್ನ ಹೇಳಬೇಕನ್ನೋಕ್ಕಾಗಿ ಹೇಳುವಂಥದ್ದು ಅಷ್ಟು ಸೂಕ್ತವಾದದ್ದಲ್ಲ.
ರಾಜ್ಯದ ಮೂಲಭೂತ ಸಮಸ್ಯೆಗಳು ಏನಿದ್ವು ಅದನ್ನು ಬಗೆಹರಿಸುವಂಥ ದಿಕ್ಕಿನಲ್ಲಿ ಅವರು ಇದರಲ್ಲಿ ಪರಿಹಾರಗಳನ್ನು ಸೂಚಿಸಿಲ್ಲ. ಮತ್ತು ಭಾಳ ಮುಖ್ಯವಾಗಿ ನಾವು ಕಾರ್ಮಿಕ ಚಳುವಳಿಯಾಗಿ ನಾವು ಹೇಳಿದ್ದೇನೆಂದರೆ, ಈ ಕೆಲಸದ ಅವಧಿಯನ್ನು ಎಂಟು ಗಂಟೆ ಇರೋದು ಹತ್ತು ಗಂಟೆ ಹಿಂದಿನ ಬಿ ಜೆ ಪಿ ಗೌರ್ಮೆಂಟು ಮಾಡಿತ್ತು. ಸೊ ಅದನ್ನು ತೆಗಿಬೇಕು ಅಂತೇಳಿ ನಮ್ಮ ಒತ್ತಾಯ ಆಗಿತ್ತು. ಎರಡನೇದು, ಈ ಕಾರ್ಮಿಕ ಕೋಡ್ಗಳಿಗೆ ಸಂಬಂಧಪಟ್ಟು ಏನು ಕೇಂದ್ರ ಸರ್ಕಾರ ಏಪ್ರಿಲ್ ಒಂದರಿಂದ ಜಾರಿ ತರ್ತಾ ಇದೆ, ಆ ಜಾರಿ ಬಗ್ಗೆನೂ ಕೂಡ ಈ ಬಜೆಟು ಮಾತಾಡಬೇಕಾಗಿತ್ತು. ಅಂದರೆ ನಾವು ಕಾರ್ಮಿಕರ ಪರವಾಗಿ ನಿಲ್ತೇವೆ ಅನ್ನುವಂಥದ್ದನ್ನು ಹೇಳ್ಬೇಕಾಗಿತ್ತು. ಬಟ್ ಆ ಥರದಲ್ಲೂ ಕೂಡ ಕಾಣಿಸ್ತಾ ಇಲ್ಲ.
ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಬಂಡವಾಳಿಗರನ್ನ ಮೆಚ್ಚಿಸುವಂಥ ಆರ್ಥಿಕ ನೀತಿಗಳನ್ನ ಜಾರಿಗೆ ತರೋಕ್ಕೆ ಪೈಪೋಟಿಗೆ ಬಿದ್ದಿದ್ದಾವೆ. ಕರ್ನಾಟಕ ರಾಜ್ಯದ ಬಜೆಟು ಕೂಡ ಬಂಡವಾಳಿಗರಿಗೆ ಫೇವರ್ ಮಾಡುವಂಥ ರೀತಿ ಒಳಗಡೆಗೆ ಮಾತಾಡಿದೆ. ಬಂಡವಾಳಿಗರನ್ನು ಆಕರ್ಷಣೆ ಮಾಡೋದರಲ್ಲಿ, ಹೆಚ್ಚು ಬಂಡವಾಳ ತೊಡಗಿಸೋದ್ರಲ್ಲಿ ಮೂರನೇ ಸ್ಥಾನದಲ್ಲಿ ಇರುವಂಥ ರಾಜ್ಯ ನಮ್ಮದು ಅಂತ ಹೇಳ್ಕೊಂಡಿದ್ದಾರೆ. ಅಂದರೆ ಅವರಿಗೆ ಬೇಕಾದಂಥ ವಾತಾವರಣ, ಬೇಕಾದಂಥ ವ್ಯವಸ್ಥೆನ ಸೃಷ್ಟಿ ಮಾಡಿಕೊಡೋಕ್ಕೆ ನಾವು ಸಜ್ಜಾಗಿದ್ದೀವಿ ಅಂತ ಸಂದೇಶವನ್ನು ಕೊಟ್ಟಿದ್ದಾರೆ.
ಮಹಿಳೆಯರಿಗೆ ಅಂಥೇಳಿ ವಿಶೇಷವಾದಂಥದ್ದು ಏನೂ ಇಲ್ಲವೇ ಇಲ್ಲ. ಒಂದು ತೊಂಬತ್ನಾಲ್ಕು ಸಾವಿರ ನಲವತ್ತೆಂಟು ಲಕ್ಷಗಳನ್ನು ಮಾತ್ರ ಅದರಲ್ಲಿ ಘೋಷಣೆಯಾಗಿದೆ. ಅದು ಕೂಡ ಅದು ಸ್ಪಷ್ಟತೆ ಇಲ್ಲ, ಅದು ಯಾವುದೇ ಅದಕ್ಕೆ ಏನೇನು ಯಾವ ಹೆಡ್ನಲ್ಲಿ ಅಂತ. ಯಥಾ ಪ್ರಕಾರ ಶಕ್ತಿ ಯೋಜನೆ ಲಾಸ್ಟ್ ಟೈಮ್ ಎಷ್ಟಿತ್ತು, ಈ ಸಲ ಎಷ್ಟಿತ್ತು ಹೇಳಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಗೆ ಲಾಸ್ಟ್ ಟೈಮ್ ಎಷ್ಟಿತ್ತು, ಇದು ಅನ್ನಭಾಗ್ಯ ಎಷ್ಟಿತ್ತು, ಈ ಟೈಮ್ ಏನು ಅಂದರೆ ಗ್ಯಾರಂಟಿಗಳನ್ನು ಹೈಲೈಟ್ ಮಾಡಿದ್ದನ್ನು ಬಿಟ್ಟರೆ ಒಂದು ಬಜೆಟ್ ಅನ್ನುವಂಥದ್ದು ಏನಿರ್ತಲ್ಲ ಅದು ಅಂಕಿ ಸಂಖ್ಯೆಗಳ ಲೆಕ್ಕ ಅಲ್ಲ. ಬಜೆಟ್ ಅಂದರೆ ಜನರ ಬದುಕಿನ ಪ್ರಶ್ನೆ, ಅದು ಜನರ ಜೀವನದ ನಿರ್ವಹಣೆ ಪ್ರಶ್ನೆ. ಆ ಇಡೀ ಬಜೆಟ್ನೊಳಗೆ ಖಾಸಗಿ ಕಂಪ್ನಿಗಳಿಗೆ ಹೆಚ್ಚು ಲಾಭ ತರುವಂಥ ಬಜೆಟ್ ಇದು ಅಂತ ಯಾರಿಗೆ ನೋಡಿದರೂ ಕೂಡ ಅನ್ನಿಸ್ತದೆ.
ಸಾಮಾನ್ಯವಾಗಿ B J P government budget ಮಂಡನೆ ಮಾಡಿದಾಗ ಯಾವ ರೀತಿ ನಾವು ಏನೂ ಸಿಗಲ್ಲಪ್ಪ ಅನ್ನೋ ಲೆಕ್ಕಕ್ಕೆ ಇರ್ತಿದ್ವೋ, ಕಾಂಗ್ರೆಸ್ ಬಂದಾಗೂ ಕೂಡ ಅದೇ ರೀತಿಯಾದಂಥ ಒಂದು ಆಶ್ವಾಸನೆ ಕೊಟ್ಟು ಸುಮ್ಮನೆ ಖಾಲಿ ಕೊಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ.
ಕನಿಷ್ಠ ವೇತನ ಅಂತ ಏನು ನಮ್ಮ ದೇಶದಲ್ಲಿದೆ, ಆ ಕನಿಷ್ಠ ವೇತನ ಸಲಹಾ ಸಮಿತಿ ಏನು ಶಿಫಾರಸುಗಳನ್ನು ಮಾಡುತ್ತೆ, ಅದು ಮೂವತ್ತಾರು ಸಾವಿರ ರೂಪಾಯಿಯನ್ನು ಘೋಷಣೆ ಮಾಡಬೇಕಾಗಿತ್ತು ಅನ್ನುವಂಥದ್ದು. ಸೊ ಆ ವಿಚಾರಗಳ ಬಗ್ಗೆನೂ ಮಾತಾಡಿಲ್ಲ.
ಈ ಕುಡಿಯೋ ನೀರಿನ ಯೋಜನೆ ಏನಿದೆ ಅದರಲ್ಲಿ ಈಗ ನಾವಿನ್ನು ಮೇಲೆ ನೀರು ಹರ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ನೀರಾವರಿ ಯೋಜನೆ ಕೈ ಬಿಟ್ಟಂಗಾಯಿತು. ಅದರ ಅರ್ಥ ಏನು ಅಂತ ಅಂದರೆ ಈ ಭಾಗದ ರೈತರು ಭೂಮಿನೆಲ್ಲನೂ ಈ ಬಂಡವಾಳ ಆಕರ್ಷಣೆ ಮಾಡ್ತಿದ್ದಾರಲ್ಲ, ಆ ಬಂಡವಾಳಿಗರಿಗೆ ಪರಭಾರೆ ಮಾಡೋದು ಅಂತ ಹೇಳಿ ಒಂದು ಮೆಸೇಜ್ನ ಕೊಡ್ತಾ ಇದೆ. ಹಾಗಾಗಿ ನೀರಾವರಿ ಪ್ರಶ್ನೆಗಳಿಗೂ ಈ ಬಜೆಟಲ್ಲಿ ಉತ್ತರ ಇಲ್ಲ. ಕರ್ನಾಟಕದ ಹೊಸ ನೀರಾವರಿ ಯೋಜನೆಗಳ ಪ್ರಸ್ತಾಪ ಇಲ್ಲ.
ಸೊ ಈ ಅವಧಿಯಲ್ಲಿ ಅಥವಾ ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಏನು ಒಂದು ಆಶ್ವಾಸನೆಗಳನ್ನು ಕೊಟ್ಟು ಬಂದ್ರಲ್ಲ, ಅದನ್ನು ಐದು ವರ್ಷಗಳ ಆ ಹಂತದಲ್ಲಿ ನಿಧಾನವಾಗಿ ಜಾರಿಗೊಳಿಸಬೇಕಾದಂತಹ ಅಗತ್ಯ ಇತ್ತು. ಆದರೆ ಅಂತಹ ಅಗತ್ಯಗಳನ್ನು ಮನಗಂಡ ಹಾಗೆ ಈ ಬಜೆಟ್ಟು ತೋರಿಸ್ತಾ ಇಲ್ಲ.
ಬಿ ಜೆ ಪಿ ಸರ್ಕಾರಕ್ಕೂ ಕಾಂಗ್ರೆಸ್ ಸರ್ಕಾರಕ್ಕೂ ಆರ್ಥಿಕ ನೀತಿಗಳಲ್ಲಿ ಏನು ವ್ಯತ್ಯಾಸ ಇಲ್ಲ, ಆರ್ಥಿಕ ನೀತಿಗಳಲ್ಲಿ ಏನು ವ್ಯತ್ಯಾಸ ಇಲ್ಲ. ಅವರು ಕೂಡ ಬಂಡವಾಳಶಾಹಿಗಳ ಪರ ಇದ್ದರು, ಇವರು ಕೂಡ ಬಂಡವಾಳಶಾಹಿಗಳ ಪರ ಇದ್ದಾರೆ.
ಇವರು ಕಲ್ಯಾಣ ಕರ್ನಾಟಕದ ಭಾಗದಿರ್ತಕ್ಕಂಥ ಶಿಕ್ಷಕರ ನೇಮಕಾತಿ ಅಂತ ಹೇಳ್ತಾರೆ. ಅಲ್ಲಿ ಐದು ಸಾವಿರದ ಆರುನೂರು ಏನೋ ಇರ್ತಕ್ಕಂಥ ಖಾಲಿ ಇರ್ತಕ್ಕಂಥ ಪೋಸ್ಟ್ಗಳನ್ನು ತುಂಬಿಕೊಳ್ತೀವಿ ಅಂತ ಹೇಳ್ತಾರೆ. ಆದರೆ ಇವ್ರು ಯಾವ ಅಂದಾಜಿನಲ್ಲಿ ಐದು ಸಾವಿರದ ಆರುನೂರು ಅಂತ ಹೇಳ್ತಾ ಇದ್ದಾರೆ? ವಿಷಯಕ್ಕೊಬ್ಬ ಟೀಚರ್ಸ್ ಬೇಕು, ಪಿ ಟಿ ಟೀಚರ್ಗಳು ಬೇಕು, ಸಾಂಸ್ಕೃತಿಕವಾಗಿ ಬಲಿಷ್ಠರಾಗಿರ್ತಕ್ಕಂಥ ಟೀಚರ್ಗಳು ಬೇಕು, ಡ್ರಾಯಿಂಗ್ ಟೀಚರ್ಸ್ಗಳು ಬೇಕು. ಇವು ಯಾವುದನ್ನು ಲೆಕ್ಕಕ್ಕಿಲ್ದೇ ಏನು ಸರ್ಕಾರಿ ಶಾಲೆಗೆ ಒಬ್ಬ ಟೀ ಒಂದು ಶಾಲೆಗೆ ಒಂದು ಟೀಚರ್ ಅಂದ್ರೆ ಸರಿ ಹೋಗುತ್ತಾ?
ಬೋರ್ಡ್ಗಳನ್ನು ಪ್ರಾರಂಭ ಮಾಡಿದ್ದಾರೆ, ಅದರ ಅನುದಾನಗಳನ್ನು ಕೊಟ್ಟಿಲ್ಲ. ಸೊ ನಾವು ಕೇಳ್ತಾ ಇರೋದು ಟೊ ಒಟ್ಟಾರೆ ಸೋಷಿಯಲ್ ಸೆಕ್ಯೂರಿಟಿ ಬೋರ್ಡ್ ಮತ್ತು ಈಗ ರಾಜ್ಯ ಸರ್ಕಾರ ಕಾರ್ಮಿಕ ಇಲಾಖೆಯಿಂದ ಘೋಷಣೆ ಆಗಿರುವಂಥ ಬೋರ್ಡ್ಗಳೇನಿದ್ದಾವೆ, ಈ ಎಲ್ಲ ಬೋರ್ಡ್ಗಳಿಗೂ ಕೂಡ ಸಾವಿರದ ಇನ್ನೂರು ಕೋಟಿಯಷ್ಟು ಅನುದಾನವನ್ನು ಕೊಡಬೇಕಾಗಿತ್ತು ಅಂತ ಹೇಳಿ, ಬಟ್ ಅದು ಯಾವುದೂ ಕೂಡ ಈ ಬಜೆಟಲ್ಲಿ ಬರಲಿಲ್ಲ.
ಒಟ್ಟಾರೆಯಾಗಿ ಈಗ ಬರುವಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಗಳನ್ನ ಎಲೆಕ್ಷನ್ಗಳನ್ನ ಗಮನದಲ್ಲಿ ಇಟ್ಕೊಂಡು ಒಂದಷ್ಟು ಕಸರತ್ತು ನಡೆದಿದೆ, ಸಂಖ್ಯಾವಾರು ಕಸರತ್ತು. ಅದಕ್ಕಿಷ್ಟು ಕೋಟಿ, ಇದಕ್ಕಿಷ್ಟು ಕೋಟಿ ಅಂತೇಳಿ ಕೋಟಿಗಳ ಲೆಕ್ಕದಲ್ಲಿ ಮಾತಾಡಿದ್ದಾರೆ. ಬಿಟ್ಟರೆ ಒಂದು ಸಮಗ್ರ ಅಭಿವೃದ್ಧಿಗೆ ಬೇಕಾದಂಥ ಕಣ್ಣೋಟ ಮತ್ತು ಆ ಸಂಪನ್ಮೂಲದ ಕ್ರೋಢೀಕರಣ ಈ ಬಜೆಟ್ನಲ್ಲಿ ಕಾಣ್ತಾ ಇಲ್ಲ.
ಕೃಷಿಯ ಬಗ್ಗೆ ತುಂಬ ಮಾತಾಡಿದ್ದಾರೆ. ಆದರೆ ನಿಜವಾದ ಅರ್ಥದಲ್ಲಿ ಕೃಷಿಕರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳಿಗೆ ಬಜೆಟ್ ಮೂಲಕ ಕೊಡಬಹುದಾದಂತಹ ಪರಿಹಾರ ಕಣ್ಣಿಗೆ ಕಾಣ್ತಾ ಇಲ್ಲ.
ವಿಧವೆಯರ ಕುರಿತಂತೆ ಅಥವಾ ಒಂಟಿ ಮಹಿಳೆಯರನ್ನು ಕುರಿತಂತೆ ಅಥವಾ ದೇವದಾಸಿಯನ್ನು ಕುರಿತಂತೆ ಮತ್ತು ನಗರ ಕೇಂದ್ರಿತವಾಗಿರ್ತಕ್ಕಂಥ ಉದ್ಯೋಗಸ್ಥ ಮಹಿಳೆಯರಿಗೆ ಸಂಬಂಧಪಟ್ಟ ಹಾಗೆ, ಕೃಷಿ ಕೂಲಿ ಕಾರ್ಮಿಕ ಮಹಿಳೆಯರಿಗೆ, ಆಮೇಲೆ ಗ್ರಾಮೀಣ ಭಾಗದ ರೈತಾಪಿ ಮಹಿಳೆಯರಿಗೆ ಈ ರೀತಿಯಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥವುಗಳನ್ನ ಏನು ಘೋಷಣೆ ಅದರೊಳಗೆ ಕಾಣಿಸ್ತಾ ಇಲ್ಲ.
ಹಾಗೆ ಸಾಕಷ್ಟು ವಿದ್ಯಾರ್ಥಿಗಳು ಇವತ್ತು ಬೆಂಗಳೂರಿಗೆ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ಭಾಗಗಳಿಂದ ಬೆಂಗಳೂರಿಗೆ ಉದ್ಯೋಗಗಳನ್ನು, ಪದವಿಗಳನ್ನು ಮುಗಿಸ್ಕೊಂಡು ಉದ್ಯೋಗ ಹುಡ್ಕೊಂಡು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಅವ್ರಿಗೆ ಏನಂತ ಈ ಸರ್ಕಾರ ಒಂದು ಆಸೆ ಮೂಡಿಸಿದೆ? ಹೌದು, ಉದ್ಯೋಗಗಳು ಸಿಗ್ತಾ ಇದಾವ, ಉದ್ಯೋಗಗಳು ನಾವು ಈ ರೀತಿ ಹುಟ್ಟಾಕ್ತಾ ಇದ್ದೀವಿ, ಉದ್ಯೋಗಗಳು ನಿಮಗೆ ನಿಮ್ಮ ಭಾಗದಲ್ಲಿ ಸಿಗಂಗೆ ಒಂದಿಷ್ಟು ಕೈಗಾರಿಕೆಗಳನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಉದ್ಯೋಗಗಳು ನಿಮ್ಮಲ್ಲಿ ಸಿಗಂಗೆ ಒಂದಿಷ್ಟು ಸಹಕಾರಿ ಸಂಘಗಳ ಮುಖಾಂತರ ನೀವು ಓದಿರ್ತಕ್ಕಂಥ ಏನು ವಿದ್ಯೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಉದ್ಯೋಗವನ್ನು ನಾವು ನಿಮ್ಗೆ ಕೊಡೋದಕ್ಕೆ ನಾವು ಈ ಬಜೆಟ್ನಲ್ಲಿ ನಿಮಗೆ ಒಂದು ನಾವು ವಿಶ್ವಾಸ ತುಂಬ್ತಾ ಇದ್ದೀವಿ ಅನ್ನೋ ಒಂದು ಯಾವ ವಿಶ್ವಾಸಗಳು ಈ ಬಜೆಟಲ್ಲಿ ಕಾಣಲಿಲ್ಲ. ಅಷ್ಟೇ ಅಲ್ಲ, ಈಗೇನು ಮತ್ತೆ ಟಿ ವಿ ಚಾನೆಲ್ಗಳು ನಾವು ನೋಡ್ತಾ ಇದ್ದೆ, ಮೈನಾರಿಟಿ ಮೈನಾರಿಟಿ ಮೈನಾರಿಟಿ. ಹೌದು, ಯಾವ ಯಾರಿಗೆ ಕೊಟ್ಟಿದ್ದಾರೆ ಮೈನಾರಿಟಿ? ಅದೇ ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರಿಗೆ, ಈ ಕಾಂಟ್ರಾಕ್ಟ್ಗಳನ್ನ ತೊಗೊಂಡಿರ್ತಕ್ಕಂಥವ್ರಿಗೆ ವಿಶೇಷವಾಗಿ ಮೀಸಲಾತಿ ಅಂತ. ಸ್ವಾಮಿ, ಅದೇ ಮೈನಾರಿಟಿ ವಿದ್ಯಾರ್ಥಿಗಳು ಪಿ ಎಚ್ ಡಿ ಮಾಡ್ತಕ್ಕಂಥವ್ರು, ಜೆ ಎಮ್ ಏನೋ ಜೆ ಆರ್ ಎಫ್ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಲಾಸ್ಟ್ ಹಿಂದಿನ ಒಂದು ಮೂರು ವರ್ಷ ನಾಲ್ಕು ವರ್ಷದ ಹಿಂದ್ಗಡೆ ಇಪ್ಪತ್ತೈದು ಸಾವಿರ ರೂಪಾಯಿ ಮಾಸಿಕವಾಗಿ ಒಂದು ವಿದ್ಯಾರ್ಥಿ ವೇತನ ಅಂತ ಸಿಗ್ತಾ ಇತ್ತು, ಫೆಲೋಶಿಪ್ ಸಿಗ್ತಾ ಇತ್ತು. ಆ ವಿದ್ಯಾರ್ಥಿಗಳು ಎಷ್ಟೇ ಮನೇಲಿ ಎಷ್ಟೇ ಕಷ್ಟ ಇದ್ದರೂ ಕೂಡ ಅವೆಲ್ಲವನ್ನೂ ಕೂಡ ಸೈಡ್ ಇಟ್ಟು ಒಂದಿಷ್ಟು ಹಣಕಾಸಿನ ನೆರವು ಸಿಗ್ತದೆ ಅಂತಂದು ಪಿ ಎಚ್ ಡಿ ಮಾಡೋದಕ್ಕೆ, ಹೊಸ ಹೊಸ ವಿಷಯಗಳ ಕಡೆ ಸಂಶೋಧನೆ ಮಾಡೋದಕ್ಕೆ ವಿದ್ಯಾರ್ಥಿಗಳು ಯೂನಿವರ್ಸಿಟಿ ಕಡೆ ಮುಖ ಮಾಡ್ತಾ ಇದ್ರು. ಆದರೆ ಈ ಸಲ ಬರೀ ನೂರ ಮೂವತ್ತೇಳು ಅಥವಾ ನೂರ ಐವತ್ತೇಳು ವಿದ್ಯಾರ್ಥಿಗಳು ಮಾತ್ರ ಬಂದಿದ್ದಾರೆ. ಅದರ ಅರ್ಥ ಏನು? ಇಪ್ಪತ್ತೈದು ಸಾವಿರ ಇದ್ದಿದ್ದು ಎಂಟು ಸಾವಿರ ಇಳಿಸಿದ್ದಾರೆ, ಎಂಟು ಸಾವಿರದ ಮುನ್ನೂರ ಮೂವತ್ತೇಳು ರೂಪಾಯಿನ ಹಣ ಕೊಡ್ತಾ ಇದ್ದಾರೆ. ಅದರಿಂದ ಯಾರಿಗೆ ಪ್ರಯೋಜನ? ಯಾವುದೇ ಕಾರಣಕ್ಕಾಗಿ ಯಾವ ಮೈನಾರಿಟಿಗಳಿಗೆ ಕೊಡ್ತಕ್ಕಂಥದ್ದು ಅದು ಇದು ಅಂತ ಏನೂ ಇಲ್ಲ. ಇಲ್ಲಿ ದೊಡ್ಡವರು ಬಡವರು ಅಷ್ಟೇ. ದೊಡ್ಡವ್ರಿಗೆ ಚೆನ್ನಾಗೇ ಮಾಡಿದ್ದಾರೆ, ಬಡವರಿಗೆ ಬಡವ್ರನ್ನಾಗೆ ನೋಡ್ತಕ್ಕಂಥ ಸರ್ಕಾರದ ಒಂದು ಕ್ರಮಗಳು, ನೀತಿಗಳು ಈ ಸಮಾಜ ವಿರೋಧಿ ಮತ್ತು ವಿದ್ಯಾರ್ಥಿ ವಿರೋಧಿ, ಯುವ ಜನ ವಿರೋಧಿಯಾಗಿರ್ತಕ್ಕಂಥ ಒಂದು ಬಜೆಟ್ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತದೆ ಅನ್ನೋದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ.
ಇದು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಾರ್ಟಿ ಕೊಟ್ಟ ಆಶ್ವಾಸನೆ ಏನಂದರೆ, ಈ ರಾಜ್ಯದ ಕಾರ್ಮಿಕರಿಗೆ ಮತ್ತು ದುಡಿಯುವ ಜನರಿಗೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಅಂಗನವಾಡಿ ನೌಕರರಿಗೆ ಹದಿನೈದು ಸಾವಿರ ರೂಪಾಯಿ ಗೌರವಧನವನ್ನು ನಾವು ಹೆಚ್ಚಳ ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳಿದರು. ಬಿಸಿಯೂಟದವರಿಗೆ ಏಳು ಸಾವಿರ ರೂಪಾಯಿ ಮಾಡ್ತೀವಿ ಅಂದಿದ್ರು. ಆಶಾ ಕಾರ್ಯಕರ್ತೆಯರಿಗೆ ಇದು ಹತ್ತು ಸಾವಿರ ರೂಪಾಯಿವರೆಗೂ ಕೂಡ ಮಾಡ್ತೇವೆ ಅಂತ ಹೇಳಿದರು. ಸೊ ಆದರೆ ಇವತ್ತು ಅಂಗನವಾಡಿ ನೌಕರಿಗೆ ತುಂಬ ದೊಡ್ಡ ನಿರಾಶೆಯಾಗಿದೆ. ಯಾಕಂದರೆ ನಾಲ್ಕು ಸಾವಿರ ರೂಪಾಯಿ ಹೆಚ್ಚಳ ಕೊಡಬೇಕಾದ ಜಾಗದಲ್ಲಿ ಕೇವಲ ಒಂದು ಸಾವಿರ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಸೊ ಇದು ನಮಗೆ ತುಂಬಾ ಒಂದು ರೀತಿಯಲ್ಲಿ ನಾವೇನು ಹೇಳಬೇಕು ಅಂತ ಹೇಳಿದ್ರೆ ದುಃಖ ತಂದಿದೆ. ಯಾಕೆಂತ ಹೇಳಿದ್ರೆ ಇದು ಸರ್ಕಾರ ಈ ಕೋಮುವಾದಿಗಳ ವಿರುದ್ಧ ಒಂದು ಪ್ರಜಾಪ್ರಭುತ್ವ ಹಕ್ಕುಗಳನ್ನು ರಕ್ಷಣೆ ಮಾಡೋ ದಿಕ್ಕಿನಲ್ಲಿ ಈ ಸರ್ಕಾರ ಅಧಿಕಾರವನ್ನು ನಡೆಸಬೇಕು ಅನ್ನುವ ಆಶಯದೊಟ್ಟಿಗೆ ನಾವಿದನ್ನು ಎಲ್ಲರೂ ಕೂಡ ಮತದಾರರಾಗಿ ಬೆಂಬಲಿಸಿದ್ದೇವೆ. ಆದರೆ ಆ ಮತದಾರರ ಅಭಿಲಾಷೆಗಳನ್ನು ಇವರು ಆ ರೀತಿಯಲ್ಲಿ ಒಂದು ಪರಿಗಣನೆ ಮಾಡಲಿಲ್ಲ ಅನ್ನುವಂಥದ್ದು ಈ ಬಜೆಟಲ್ಲಿ ನಮಗೆ ಕಂಡಿದೆ.
ಹತ್ತು ಪರ್ಸೆಂಟ್ ಮೀಸಲಾತಿ ಕೊಟ್ಟಾಗ ಈ ಮಾಧ್ಯಮಗಳು ಬಾಯೇ ಬಿಡಲಿಲ್ಲ, ಅದು ಒಟ್ಟಾರೆ ಮೀಸಲಾತಿ. ಇವರು ಮುಸಲ್ಮಾನರು ಮೀಸಲಾತಿನ ಒಂದು ವಿಷಯಕ್ಕೆ ಸೀಮಿತಗೊಳಿಸಿ ಮಾತಾಡ್ತಿದ್ದಾರೆ. ಅದು ಏನು ಅಂತ ಅಂದರೆ, ಕಾಂಟ್ರಾಕ್ಟ್ ಕೊಡೋದ್ರಲ್ಲಿ ಒಂಚೂರು ಮೀಸಲಾತಿ ಕೊಡೋಣ ಅವ್ರಿಗೂ, ಈ ಒಂದು ಕೋಟಿ ರೂಪಾಯಿ ತನಕನೋ ಅಥವಾ ಇಂತಿಷ್ಟು ರೂಪಾಯಿಂದು ವ್ಯವಹಾರ ವಹಿವಾಟು ಮಾಡುವಂತಹ ಕಾಂಟ್ರಾಕ್ಟ್ ಸಿಸ್ಟಮ್ನಲ್ಲಿ ಅವ್ರಿಗೊಂದು ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡೋಣ ಅಂತ ಮಾತಾಡ್ತಿದ್ದಾರೆ. ಅದು ತಪ್ಪೇನೂ ಇಲ್ಲ. ಸಹಜವಾಗಿ ಹಿಂದುಳಿದಿರುವಂಥ ಸಮುದಾಯ ಮುಸ್ಲಿಂ ಸಮುದಾಯ, ಅವ್ರಿಗೇನೋ ಒಂಚೂರು ಕೊಡ್ತಾರೆ ಅಂತ ಅನ್ನುವಾಗ ಈ ಥರದೊಂದು ಹಲ್ಲ ಹೇಳೋದು ಯಾವಾಗಲೂ ಇದ್ದೇ ಇದೆ. ಶಾಬಾನು ಪ್ರಕರಣದಿಂದ ಶುರುವಾಗಿ ಇವತ್ತಿನ ಈ ನಾಲ್ಕು ಪರ್ಸೆಂಟು ಮೀಸಲಾತಿ ಅನ್ನೋ ತನಕ ಅದು ಯಾವಾಗಲೂ ಗಲಾಟೆ ಮಾಡಿದ್ದು ಇದ್ದೇ ಇದೆ. ಅದಕ್ಕೆ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ.
ಉಳಿದ ವಿಭಾಗಗಳಲ್ಲಿ ಅನುಬಂಧದಲ್ಲಿ ಲಗತ್ತಿಸಲಾಗಿದೆ ಅಂತ ಇದೆ. ಆದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಆ ವಿಭಾಗದಲ್ಲಿ ಏನೂ ವಿವರಣೆಗಳನ್ನು ಕೊಟ್ಟಿಲ್ಲ. ಆದರೆ ಎರಡು ನಾಲ್ಕು ಲಕ್ಷ ಕೋಟಿಯ ಬಜೆಟಲ್ಲಿ ನೀವು ಕೇವಲ ತೊಂಬತ್ನಾಲ್ಕು ಸಾವಿರವನ್ನು ಸಾವಿರ ಕೋಟಿಯನ್ನು ಹೆಣ್ಮಕ್ಳಿಗೆ ಇಡ್ತೀರಿ ಅಂತ ಅಂದರೆ ಅದು ನಾವು fifty percent of the population ಇರೋ ಅಂಥದ್ದು. ಮತ್ತು ಇವತ್ತು ನಿಜವಾದ ರೀತಿಯಲ್ಲಿ ಮಹಿಳೆಯರಿಗೆ ಬಲ ತುಂಬಬೇಕು ಅಂತಂದರೆ ಬಜೆಟ್ಟಿನ ಮೂಲಕ ಕೊಡಬೇಕಾಗಿರೋ ಅಂಥದ್ದು ಬಹಳ ಇತ್ತು. ಅಂಥದ್ದು ಯಾವುದು ಕೂಡ ಅಲ್ಲಿ ಕಾಣ್ತಾ ಇಲ್ಲ ಅಂತ ಅನ್ನೋದನ್ನು ನಾನು ಗುರುತಿಸೋ ಅಂಥದ್ದು.
ಹೀಗಾಗಿ ಒಂದು ಜನಪರ ಸರ್ಕಾರ ತಾನು ಜನಪರ ಅನ್ನೋದನ್ನು ಸಾಬೀತುಪಡಿಸುವುದು ಹೇಗೆ ಅಂದರೆ, ತಾನು ಮಂಡನೆ ಮಾಡುವ ಬಜೆಟ್ ಮೂಲಕನೇ ಒಂದು ಬಜೆಟನ್ನು ಮಂಡನೆ ಮಾಡುವಂಥದ್ದು, ಆ ಮಂಡನೆ ಮಾಡಿರ್ತಕ್ಕಂಥ ಘೋಷಣೆ ಮಾಡಿರ್ತಕ್ಕಂಥ ಅನುದಾನವನ್ನು ಸಕಾಲಕ್ಕೆ ಬಿಡುಗಡೆ ಮಾಡ್ತಕ್ಕಂಥದ್ದು. ಆ ಬಿಡುಗಡೆ ಮಾಡಿರ್ತಕ್ಕಂಥ ಹಣ ಅದೇ ಅದೇ ಉದ್ದೇಶಕ್ಕಾಗಿ ಬಳಕೆ ಆಗ್ತಾ ಇದೆ ಅಂದರೆ ಅದೊಂದು ಪ್ರಾಸೆಸ್. ಅದು ಒಂದು ದಿನ ಎರಡು ದಿವಸಕ್ಕೆ ಒಂದು ಅಂಕಿ ಸಂಖ್ಯೆಗಳನ್ನ ಇಟ್ಬಿಟ್ಟು ನಾಲ್ಕು ಗಂಟೆ ಎಂಟು ಗಂಟೆ ಭಾಷಣ ಮಾಡಿದ್ರು ಮುಖ್ಯಮಂತ್ರಿ ಅಂತ ತಿಳ್ಕೊಂಡು ಹೇಳಿ ಮಾಧ್ಯಮಗಳಲ್ಲಿ ಹೈಲೈಟ್ ಮಾಡುವಂಥದ್ದಲ್ಲ ಅದು. ಇಡೀ ವರ್ಷದುದ್ದಕ್ಕೂ ಒಂದು ಜನಪರವಾದಂಥ ಸರ್ಕಾರ, ಪ್ರಜಾಸತ್ತಾತ್ಮಕವಾಗಿರ್ತಕ್ಕಂಥ ಸರ್ಕಾರ, ಒಟ್ಟು ಜನರ ತೆರಿಗೆಯ ಮೂಲಕ ಸಂಗ್ರಹವಾಗಿರ್ತಕ್ಕಂಥ ಹಣವನ್ನು ಜನರ ಕಲ್ಯಾಣಕ್ಕಾಗಿ, ಜನರ ಅಭಿವೃದ್ಧಿಗಾಗಿ, ತನ್ನ ಮೂಲಕ ಸಮಗ್ರ ಅಭಿವೃದ್ಧಿಗಾಗಿ ಯಾವ ರೀತಿಯಾಗಿ ತನ್ನ ಯೋಜನೆಯನ್ನು ಮಾಡಿಕೊಂಡಿದೆ ಅನ್ನೋದನ್ನು ಜನತೆ ಎದುರು ಸ್ಪಷ್ಟಪಡಿಸಲಿಕ್ಕೆ ಸಾಧ್ಯ ಆಗಬೇಕು. ಇಲ್ಲಿ ಅಂಥ ಯಾವ ಇವುಗಳ ಬೆಳಕುಗಳು ಕೂಡ ಅಲ್ಲಿ ಕಾಣಿಸ್ತಾ ಇಲ್ಲ. ಸುಮ್ಮನೆ ಸಾಂಪ್ರದಾಯಿಕವಾದ ರೀತಿಯಲ್ಲಿ ಒಂದಿಷ್ಟು ಅಲ್ಲಲ್ಲಲ್ಲಲ್ಲ ಹೆಣಗಳ ಹಣ ಅಲ್ಲಲ್ಲಲ್ಲ ಹಣವನ್ನು ಹೆಚ್ಚು ಮಾಡಿದ್ದು ಬಿಟ್ಟರೆ ನಿರ್ದಿಷ್ಟವಾದ ಯಾವ ಯೋಜನೆಗಳು ಇಲ್ಲಿ ಕಾಣಿಸ್ತಾ ಇಲ್ಲ. ವಿದ್ಯಾರ್ಥಿನಿಯರಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಉದ್ಯೋಗಸ್ಥ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಮತ್ತು ಕೃಷಿ ಕೂಲಿ ಕಾರ್ಮಿಕ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಇರ್ಬೋದು. ಕೃಷಿ ಕೂಲಿ ಕಾರ್ಮಿಕ ಮಹಿಳೆಯರ ಸಂಕಟವಂತೂ ಅಸದಳವಾದ ಉದ್ಯೋಗಗಳೆಲ್ಲವೂ ಕಳೆದು ಹೋಗಿವೆ. ವಿಶೇಷವಾಗಿ ಉದ್ಯೋಗಗಳು ದೊರಕಿಸಲಿ ನೋಡಿ, ಸಿದ್ಧ ಉಡುಪು ಮಾದರಿಯ ಮಹಿಳೆಯರೇ ಮಾಡುವಂಥ ಕೆಲಸಗಳದು. ಅಲ್ಲಿ ಹತ್ತು ವರ್ಷದ ಹಿಂದೆ ಅವ್ರಿಗೇನು ಕೊಟ್ಟಿರ್ತಕ್ಕಂಥ ಪ್ಯಾಕೇಜ್ ಇವತ್ತಿಗೂ ಕೂಡ ಅದರಲ್ಲಿ ಒಂದು ಪೈಸಾ ಅನುದಾನ ಹೆಚ್ಚಳ ಆಗಿಲ್ಲ ಅನ್ನೋದನ್ನು ನಾವು ನೋಡುವುದರ ಮೂಲಕ ಇದು ಅಂಥದ್ದೇನು ಆಶಾದಾಯಕವಾಗಿರ್ತಕ್ಕಂಥ ಬಜೆಟ್ ಅಲ್ಲ ಇದು. ಉದಾರೀಕರಣ ನೀತಿಯ ಪರವಾಗಿರ್ತಕ್ಕಂಥ ಬಜೆಟ್ ಇದೆ, ಬಂಡವಾಳಶಾಹಿಗಳ ಪರವಾಗಿರ್ತಕ್ಕಂಥ ಬಜೆಟ್ ಇದೆ ಹೊರತು ಜನಪರವಾದಂಥ, ವಿಶೇಷವಾಗಿ ಮಹಿಳಾ ಪರವಾದ ಬಜೆಟ್ ಅಂತೂ ಇದು ಅಲ್ವೇ ಅಲ್ಲ ಅಂತ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.